ಚಿತ್ರದುರ್ಗದ ಕೃಷಿ ತಂತ್ರಜ್ಞರ ಸಂಸ್ಥೆಯಲ್ಲಿ ಕೃಷಿ ಪರಿಕರ ಮಾರಾಟಗಾರರಿಗೆ, ಕೃಷಿ ವಿಸ್ತರಣಾ ಸೇವೆಯ ಡಿಪ್ಲೊಮಾ ಪದವೀಧರರಿಗೆ ಪ್ರಮಾಣ ಪತ್ರಗಳ ವಿತರಣಾ ಕಾರ್ಯಕ್ರಮ ನಿನ್ನೆ ಆಯೋಜಿಸಲಾಗಿತ್ತು.
ಎಷ್ಟು ಜಾಸ್ತಿ ಇದೆ ಅಂತಂದ್ರೆ ನಾನು ನೋಡಿದ್ದು ಬೇರೆ.
ಈ ವೇಳೆ ಜಂಟಿ ಕೃಷಿ ನಿರ್ದೇಶಕ ಡಾ ಬಿ ಮಂಜುನಾಥ್, ಜಿಕೆವಿಕೆ ನೋಡಲ್ ಅಧಿಕಾರಿ ಡಾ ನಾರಾಯಣ ರೆಡ್ಡಿ, ಪಶು ವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕ ಡಾ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನನಗೆ ಭವಿಷ್ಯದಲ್ಲಿ
ಪ್ರಾಥಮಿಕ ಕೃಷಿ ಸಹಕಾರ ಸಂಘದಿಂದ ಇವರು ಹಿರಿಯೂರು ತಾಲೂಕಿನ ಪುರುಷ.
ಇವತ್ತು ಮತ್ತೊಂದು ಹೆಜ್ಜೆ ಸಹ ಮುಂದೆ ಹೋಗಿ ನಿಸರ್ಗದಲ್ಲೇ ಸಿಗ್ತಾ ಇರ್ತಕ್ಕಂಥ ಸಾಕಷ್ಟು ಜೈವಿಕ ಗೊಬ್ಬರಗಳು, ಜೈವಿಕ ಕೀಟನಾಶಕಗಳನ್ನು ಸಹ ಬಳಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ.
ಡಾ ಬಿ ಮಂಜುನಾಥ್, ಕೃಷಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರದಲ್ಲಿ ಆಗುತ್ತಿರುವ ಕಲಬೆರಕೆಯನ್ನು ತಡೆಯಬೇಕಾದ ಅಗತ್ಯವಿದೆ. ಕೃಷಿಯಲ್ಲಿ ಉತ್ತಮ ಪರಿಕರಗಳನ್ನು ಅಳವಡಿಸಿಕೊಳ್ಳುವುದರಿಂದ ಉತ್ತಮ ಬೆಳೆ ಬೆಳೆಯಲು ಸಾಧ್ಯ ಎಂದರು.
ಹಾಗೆ ನಿಖರ ಕೃಷಿ ಅಂತಕ್ಕಂಥದ್ದನ್ನು ಸಹ ಅತಿ ಹೆಚ್ಚಿಗೆ ಇಳುವರಿಯನ್ನ ಕಡಿಮೆ ಪ್ರದೇಶದಲ್ಲಿ ಹೇಗೆ ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಆ ಬೇಸಾಯ ಪದ್ಧತಿಗಳನ್ನು ನಾವು ಹರಿತಾ ಇದ್ದೀವಿ. ನಿಖರ ಕೃಷಿಯೊಂದಿಗೆ ಸಮಗ್ರ ಕೃಷಿ ಪದ್ಧತಿಗಳನ್ನು ಸಹ, ಯಾಕೆಂದರೆ ನಿರಂತರ ಆದಾಯ, ಸುಸ್ಥಿರ ಆದಾಯ ರೈತನಿಗೆ ಸಿಗಬೇಕು ಅನ್ನೋ ದೃಷ್ಟಿನಲ್ಲಿ ಇಂಥ ಪದ್ಧತಿಗಳನ್ನು ಸಹ ಆಯೋಜನೆ ಮಾಡ್ತಾ ಇದ್ದೀವಿ.
ನಾವು ದೇಸಿ ಹಸುಗಳ ಸಂತಾನಾಭಿವೃದ್ಧಿಗೆ ಅತಿ ಹೆಚ್ಚು ಒತ್ತು ಕೊಡ್ತಾ ಇದ್ವಿ.
ಡಾಕ್ಟರ್ ದೇಸಿ ಹಸುಗಳ ಸಂತಾನೋತ್ಪತ್ತಿಗೆ ಒತ್ತು ನೀಡಲಾಗಿದ್ದು, ಪಶುಸಂಗೋಪನಾಕಾರರಿಗೆ ಅಗತ್ಯ ಮಾಹಿತಿ ಒದಗಿಸಲಾಗುತ್ತಿದೆ.
ಅದನ್ನು ಸಹ ತಿಳುವಳಿಕೆ ಮಾಡಬೇಕು. ಹಾಗೆ ನಮ್ಮಲ್ಲಿ ಇತ್ತೀಚೆಗೆ ಒಂದೆರಡು ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಒಂದು, ಈಗ ರೈತ ಬಾಂಧವರು ಕರೀತಾ ಇದ್ದಾರೆ, ಅದಕ್ಕೆ ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪಶುಸಂಗೋಪನಾ ಇಲಾಖೆಯ ಸಹಾಯವಾಣಿಗೆ ಕರೆ ಮಾಡಿದ ಕೂಡಲೇ ರೈತರ ಮನೆ ಬಾಗಿಲಿಗೆ ಚಿಕಿತ್ಸೆ ಒದಗಿಸಲಾಗುತ್ತಿದೆ ಎಂದರು.
ಒಂದು, ನಮ್ಮಲ್ಲಿ 1962 ಅಂತ ಒಂದು ಹೆಲ್ಪ್ ಲೈನ್ ಇದೆ. ಯಾವುದೇ ಎಮರ್ಜೆನ್ಸಿ ಕೇಸಸ್ಗೆ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೆ ಆ ಒಂದು ಹೆಲ್ಪ್ ಲೈನ್ಗೆ ಕಾಲ್ ಮಾಡಿದರೆ, 1962ಕ್ಕೆ ಯಾವುದೇ ಮೊಬೈಲ್ನ ಕಾಲ್ ಮಾಡಿದರೆ ಇಮಿಡಿಯೇಟಾಗಿ ನಿಮಗೆ ನಿಮ್ಮ ಎಲ್ಲಿ ರೈತ ಬಾಂಧವರ ಮನೆ, ಯಾವ ಮನೆ, ಯಾವ ರೈತರಲ್ಲಿ ಈ ಜಾನುವಾರುಗಳಿಗೆ, ಕುರಿ ಮೇಕೆಗಳಿಗೆ ಕಾಯಿಲೆ ಇರುತ್ತೆ, ಅದಕ್ಕೆ ಚಿಕಿತ್ಸೆ ನೀಡಲಿಕ್ಕೆ ಅಲ್ಲಿ ಬರ್ತಕ್ಕಂಥದ್ದು. ಅದು ಒಂದು ನಮ್ಮ 1962 ಅಂತ ಒಂದು ಹೆಲ್ಪ್ ಲೈನ್.
ಅದರ ಬಗ್ಗೆ ಟ್ರೈನಿಂಗ್ ಕೊಡೋದು, ಸ್ವಯಂ ಉದ್ಯೋಗ ನೀವೇ ಮಾಡ್ಕೊಳ್ಳಿ.
ಡಾ ನಾರಾಯಣ ರೆಡ್ಡಿ, ಕೃಷಿಯಲ್ಲಿ ಸುಸ್ಥಿರತೆ ಸಾಧಿಸುವ ಉದ್ದೇಶದಿಂದ ಇಲಾಖೆ ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದೆ ಎಂದರು.
ತಗೊಂಡು ಬಂದು ಈ ದೇಸಿ ಜೊತೆಗೂ ಜೋಡಿಸಿದ್ರು. ಯಾರಾದರೂ ಯುವಕರಿದ್ರೆ SLC minimum ಇದ್ದರೆ ದೇಸಿ ಮಾಡ್ಕೊಂಡು ಅಂಗಡಿ ಮಾಡ್ತಾರ. ಆಮೇಲೆ ಈಗ ನೀವು ಸರ್ಟಿಫಿಕೇಟ್ ತಗೊಂಡು ಹೋಗ್ತಾ ಇದ್ದೀರಾ. ನಮ್ಮ ಮೇಷ್ಟ್ರುಗಳೆಲ್ಲರೂ ಪಾಠ ಮಾಡಿದ್ದಾರೆ. ನಮ್ಮ ದೇಶ ಮುಂದುವರೆದಿದೆ, ರಾಜ್ಯನೂ ಮುಂದುವರೆದಿದೆ. ನಿಮಗೆ ಬರೀ ಅಂಗಡಿ ಒಂದೇ ಅಲ್ಲ, ಬೇರೆ ಬೇರೆ ವ್ಯವಹಾರಗಳನ್ನು, ಬೇರೆ ಬೇರೆ ಬಿಸ್ನೆಸ್ಗಳು ಮಾಡಲಿಕ್ಕೆ ಎಲ್ಲ ಭಾಗಗಳು ತೆರೆದಿಟ್ಟಿದೆ.